Agni, forever on fire.
Silicon city bengaluru ನಲ್ಲಿ ಮಿತಿ ಮೀರ್ತಾ ಇದೆ ರೌಡಿಗಳ ಹಾವಳಿ. ಎರಡು ರೌಡಿಗಳ ಗುಂಪುಗಳ ನಡುವೆ ಗ್ಯಾಂಗ್ ವಾರ್ ನಡೆದ್ಬಿಟ್ಟಿದೆ. ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡಬೇಕು ಅಂತ ನಡು ರಸ್ತೆಯಲ್ಲೇ ಹೊಡೆದಾಡ್ಕೊಂಡಿದ್ದಾರೆ. ಸೈಕಲ್ ರವಿ ಸಹಚರರು ಹಾಗೂ ಕುಳ್ಳು ರಿಜ್ವಾನ್ ಸಹಚರರ ನಡುವೆ ನಡೆದಿರುವಂತ ಗಲಾಟೆ ಇದು. ಇದೇ ಸೆಪ್ಟೆಂಬರ್ ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಆಗಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ರಿಜ್ವಾನ್ ಸಹಚರ ಗುಡ್ಡೆ ಭರತನ ಕಡೆಯವರು ಮತ್ತು ರವಿ ಹುಡುಗರ ನಡುವೆ ದೊಡ್ಡ ಗಲಾಟೆ ನಡೆದಿತ್ತು. ಅದು ಹನುಮಂತನಗರ ವ್ಯಾಪ್ತಿಯಲ್ಲಿ ಗಲಾಟೆ ಆಗಿರುವಂತದ್ದು. ಗುಡ್ಡೆ ಭರತನನ್ನ ಹೊಡಿಬೇಕು ಅಂತ ರೌಂಡ್ಸ್ ಹಾಕ್ತಾ ಇದ್ರು ಸೈಕಲ್ ರವಿ ಕಡೆ ಇರುವಂತ ಹುಡುಗರು. ಈ ವಿಚಾರ ಗುಡ್ಡೆ ಭರತನಿಗೆ ಗೊತ್ತಾಗುತ್ತೆ. ಎರಡು ಗ್ಯಾಂಗ್ ನಡುವೆ ಗಲಾಟೆ ಆಗಿದೆ. ಅವ್ರು ಹೊಂಚಾಕ್ತಾ ಇದ್ರು ಸೈಕಲ್ ರವಿ ಕಡೆಯವರು, ಗುಡ್ಡೆ ಭರತನ್ನ ಹೇಗಾದ್ರೂ ಮಾಡಿ ಹೊಡೆದು ಹಾಕ್ಬೇಕು ಅಂತ. ಅದು ಗುಡ್ಡೆ ಭರತನಿಗೆ ಗೊತ್ತಾಗಿದೆ. ಅದಾದ ಬಳಿಕ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಆರು ತಿಂಗಳ ಹಿಂದೆ ಗುಡ್ಡೆ ಭರತನಿಗೆ ಸೈಕಲ್ ರವಿ ಸಹಚರರು ಹೊಡೆದಿದ್ರಂತೆ. ಅದೇ ಜಿದ್ದನ್ನ ಇಟ್ಕೊಂಡು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಕೂಡ ಗಲಾಟೆ ಆಗಿದೆ. ಈ ಬಾರಿ ಎಚ್ಚೆತ್ಕೊಂಡಿರುವಂತ ಸೈಕಲ್ ರವಿ ಕಡೆಯವರಿಗೆ ಗುಡ್ಡೆ ಭರತನ ಹುಡುಗರು ಹೊಡೆದಿದ್ದಾರೆ. ಅಂದ್ರೆ ಹಿಂದೆ ಗುಡ್ಡೆ ಭರತ ಹೊಡೆಸ್ಕೊಂಡು ಬಂದಿದ್ದ, ಆದ್ರೆ ಈ ಬಾರಿ ಗುಡ್ಡೆ ಭರತನ್ ಕಡೆಯವರು ಸೈಕಲ್ ರವಿ ಕಡೆಯವ್ರಿಗೆ ಹೊಡೆದಿದ್ದಾರೆ. ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಹನುಮಂತನಗರ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಭೀಕರ ಘಟನೆ bengaluru ಇನ ಹನುಮಂತನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ಯಾವ ರೀತಿಯಾಗಿ ಎರಡು ರೌಡಿಗಳ ಗುಂಪಿನ ನಡುವೆ ಮಾರಾಮಾರಿ ನಡೆದಿದೆ ಅನ್ನುವಂತ ಸಿಸಿಟಿವಿ ದೃಶ್ಯ ಲಭ್ಯವಾಗಿದೆ. ಅದೇ ದೃಶ್ಯವನ್ನ ನೀವು ಟಿವಿ ಫೈವ್ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ. ಎರಡು ಗುಂಪುಗಳು, ಸೈಕಲ್ ರವಿ ಸಹಚರರು ಜೊತೆಗೆ ಭರತ, ಗುಡ್ಡೆ ಭರತನ ಸಹಚರರು, ಇವರ ಮಧ್ಯೆ ಆಗಿರುವಂತ ಮಾರಾಮಾರಿ ಗಲಾಟೆ ಅದು. ಈ ಹಿಂದೆ ಕೂಡ ಇವ್ರ ಮಧ್ಯೆ ಗಲಾಟೆ ಆಗಿತ್ತು. ಆ ಸಂದರ್ಭದಲ್ಲಿ ಗುಡ್ಡೆ ಭರತನಿಗೆ ಸೈಕಲ್ ರವಿ ಕಡೆಯವ್ರು ಹೊಡೆದಿದ್ರು. ಆ ಜಿದ್ದನ್ನ ಇಟ್ಕೊಂಡಿದ್ದ ಭರತ ಕೂಡ ಮತ್ತೊಂದ್ಸತಿ ಭರತನಿಗೆ ಹೊಡಿಬೇಕು ಅಂತ ಇವ್ರು ಸ್ಕೆಚ್ ಹಾಕೊಂಡಿದ್ರು. ಆದ್ರೆ ಭರತನ್ ಕಡೆಯವರು ಸೈಕಲ್ ರವಿ ಹುಡುಗರಿಗೆ ಹೊಡೆದಿದ್ದಾರೆ. ಆ ಗಲಾಟೆಯ ಮಾರಾಮಾರಿ ದೃಶ್ಯಗಳನ್ನ ನೀವು ನೋಡ್ತಿದ್ದೀರಾ. ಬೈಕಲ್ಲಿ ಬಂದು ಯಾವ ರೀತಿಯಾಗಿ ಗಲಾಟೆ ಮಾಡ್ಕೊಂಡು ಹೊಡೆದಾಡ್ಕೊಂಡಿದ್ದಾರೆ ಅಂತ. ಸಿಲಿಕಾನ್ ಸಿಟಿಯಲ್ಲಿ ಇಂತಹ ಘಟನೆಗಳು ಪದೇ ಪದೇ ರಿಪೀಟ್ ಆಗ್ತಾ ಇರೋದ್ರಿಂದ ಸಿಲಿಕಾನ್ ಸಿಟಿಯ ಮಂದಿ ಬೆಚ್ಚಿ ಬೀಳ್ತಾ ಇದ್ದಾರೆ. ಈ ರೀತಿ ರೌಡಿಸಂ ಮಾಡ್ಕೊಂಡು, ಈ ರೀತಿಯ ಗಲಾಟೆ ಮಾಡ್ಕೊಂಡು ಓಡಾಡ್ತಾ ಇರಲ್ಲ, ಇದೇನ್ bengaluru ಸೇಫ್ಟಿ ರಾಜಧಾನಿನ ನಮ್ದಿದು ನಿಜಕ್ಕೂ ಅನ್ನುವಂಥ ಒಂದಷ್ಟು ಆತಂಕದ ಸಂಗತಿಗಳಿವೆಲ್ಲ. ರೌಡಿಸಂ ಇರ್ಬೋದು, ರೋಡ್ ರೇಜ್ ಪ್ರಕರಣಗಳಿರ್ಬೋದು, ಅದೇ ರೀತಿಯಾಗಿ ಈ ಆಕ್ಸಿಡೆಂಟ್ಗಳಿರ್ಬೋದು, ಇಂತಹ ಕ್ರೈಮ್ ಕೇಸಸ್ಗಳು ಹೆಚ್ಚಾಗ್ತಾ ಇರೋದ್ರಿಂದ ರಾಜಧಾನಿ bengaluru ಇನಲ್ಲಿ ಪದೇ ಪದೇ ಈ ರೀತಿ ಗಲಾಟೆಗಳು, ಈ ರೀತಿ ಪ್ರಕರಣಗಳು ರಿಪೀಟ್ ಆಗ್ತಾ ಇರೋದ್ರಿಂದ ರಾಜಧಾನಿಯ ಜನರ ನಿದ್ದೆಯನ್ನ ಗೆಡಿಸ್ತಿದ್ದಾವೆ ಈ ಗಲಾಟೆಗಳು. ಅಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಸಿನಿಮೀಯ ರೀತಿಯಲ್ಲಿ ಅವ್ರು ಬಂದು ಗಲಾಟೆ ಮಾಡ್ಕೊಂಡಿದ್ದಾರೆ ಅಂತ. ಎರಡು ಗುಂಪುಗಳ ನಡುವೆ ಆಗಿರುವಂಥದ್ದು, ಸೈಕಲ್ ರವಿ ಸಹಚರರು ಮತ್ತೆ ರಿಜ್ವಾನ್ ಸಹಚರರು, ಈ ಗುಡ್ಡೆ ಭರತ.
ಇವರೆಲ್ಲರೂ ಕೂಡ ಗಲಾಟೆ ಮಾಡ್ಕೊಂಡಿದ್ರು. ಅದೇ ದೃಶ್ಯ, ಅದೇ ರೀತಿಯಾದಂಥ ಗಲಾಟೆ ಮತ್ತೆ ರಿಪೀಟ್ ಆಗಿರುವಂಥದ್ದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು. ಅವತ್ತಿನ ಸಿ ಸಿ ಟಿ ವಿ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ತಡವಾಗಿ ಈ ಘಟನೆ ಬೆಳಕಿಗೆ ಬಂದಿದೆ. ಎಸ್, ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಗುಡ್ಡೆ ಭರತ ಹಾಗೂ ಸೈಕಲ್ ರವಿ ಹುಡುಗರ ನಡುವೆ ಗಲಾಟೆ ನಡೆದಿತ್ತು. ಅವತ್ತು ತಡವಾಗಿ ಅಂದ್ರೆ ತಡರಾತ್ರಿ ನಡೆದಿರುವಂತಹ ಗಲಾಟೆ ಇದು. ಆ ಸಂದರ್ಭದಲ್ಲಿ ಗುಡ್ಡೆ ಭರತನ್ ಕಡೆಯವರು ಏನಿದ್ದಾರೆ ಈ ಸೈಕಲ್ ರವಿ ಸಹಚರರಿಗೆ ಹಿಗ್ಗಾಮುಗ್ಗ ಥಳಿಸಿದ್ದಾನೆ. ಇವರು ಲಾಂಗ್ ಹಿಡ್ಕೊಂಡಿದ್ದಾರೆ, ಜೊತೆಗೆ ಕ್ರಿಕೆಟ್ ಬ್ಯಾಟನ್ನ ಕೂಡ ಹಿಡ್ಕೊಂಡು ಹೊಡೆದಾಡ್ಕೊಂಡಿರುವಂಥ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಪುಡಿ ರೌಡಿಗಳ ಬಡಿದಾಟದ ಈ ದೃಶ್ಯ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಅದೇ ದೃಶ್ಯವನ್ನ ನೀವು ಟಿವಿ ಫೈವ್ ಸ್ಕ್ರೀನ್ನಲ್ಲಿ ನೋಡ್ತಾ ಇದ್ದೀರಾ. ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಕಳೆದ ತಿಂಗಳು ಆಗಿರುವಂತಹ ಮಾರಾಮಾರಿಯ ದೃಶ್ಯಗಳಿವು. ಬೈಕ್ ಹಾಕೊಂಡು ಬಂದಿದ್ದಾರೆ, ಕೈಯಲ್ಲಿ ಲಾಂಗ್ ಹಿಡ್ಕೊಂಡು ಜೊತೆಗೆ ಈ ಕ್ರಿಕೆಟ್ ಬ್ಯಾಟನ್ನು ಹಿಡ್ಕೊಂಡು ಹೆಂಗ್ ಬೇಕಂಗೆ ಹೊಡೆದಾಡ್ಕೊಂಡಿದ್ದಾರೆ. ಅಂದ್ರೆ ಅವ್ರನ್ನ ಹೊಡಿಬೇಕು ಅಂತ ಇವರು, ಇವ್ರನ್ನ ಹೊಡಿಬೇಕು ಅಂತ ಅವರು ಸ್ಕೆಚ್ ಹಾಕ್ತಾ ಇದ್ರು. ಕೊನೆಗೂ ಎರಡು ಗುಂಪುಗಳಿಗೂ ಕೂಡ ಗೊತ್ತಾಗಿದೆ ಅವರು ಸ್ಕೆಚ್ ಹಾಕ್ತಿದ್ದಾರೆ, ಇವರು ಸ್ಕೆಚ್ ಹಾಕ್ತಿದ್ದಾರೆ ಅಂತ. ಬಟ್ ಈ ಬಾರಿ ನಾನೇ ಅವ್ರನ್ನ ಹೊಡಿಬೇಕು ಅಂತ ಭರತ ಏನಿದ್ದಾನೆ ಗುಡ್ಡೆ ಭರತ, ಅವನ ಕಡೆ ಇದ್ದಂಥ ಸಹಚರರು ಸೈಕಲ್ ರವಿ ಸಹಚರರಿಗೆ ಹಿಗ್ಗಾಮುಗ್ಗ ಥಳಿಸ್ ಬಂದಿದ್ದಾರೆ. ಒಟ್ಟು ಎರಡು ಗುಂಪಿನ ನಡುವೆ ಕೂಡ ಮಾರಾಮಾರಿಯೇ ನಡೆದು ಹೋಗಿದೆ. ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಇಂತಹ ದೃಶ್ಯಗಳನ್ನ ನೋಡಿದಂಥ ಸಂದರ್ಭದಲ್ಲಿ ರಾಜಧಾನಿಯ ಜನರಿಗೆ ನಿದ್ದೆಗೆಡಿಸುತ್ತೆ. ಯಾಕೆಂದ್ರೆ ಇಂತಹ ಘಟನೆಗಳನ್ನ ಸೀರಿಯಲ್ಲಲ್ಲೋ ಸಿನಿಮಾದಲ್ಲೋ ನೋಡಿದ್ರೆ ಓಕೆ, ಅದನ್ನ ಆಗ್ಲೇ ನೋಡಿ ಬಿಟ್ಬಿಡ್ತಾರೆ. ಆದ್ರೆ bengaluru ಲ್ಲಿ ನಿಜಕ್ಕೂ ಕೂಡ ದಿನನಿತ್ಯದ ಜೀವನದಲ್ಲಿ ಈ ರೀತಿ ಗಲಾಟೆಗಳು, ಈ ರೀತಿ ಕ್ರೈಮ್ಗಳು, ಈ ರೀತಿ ಕೊಲೆಗಳಾಗ್ತಾ ಇದ್ದಾವಲ್ಲ, ಇದನ್ನ ನೋಡಿದಂಥ ಸಂದರ್ಭದಲ್ಲಿ ಭದ್ರತೆ ಎಲ್ಲಿದೆ? ಇಂತಹ ರೌಡಿಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಾ? ಪುಡಿ ರೌಡಿಗಳು ಎಲ್ಲಂದ್ರಲ್ಲಿ ಈ ರೀತಿಯಾಗಿ ಅಟ್ಟಹಾಸ ಮೆರೀತಾರೆ, ಈ ರೀತಿ ಗಲಾಟೆ ಮಾಡ್ಕೊಳ್ತಾರೆ, ನಾವು ಹೇಗೆ ಓಡಾಡೋದು, ಇವ್ರ ಮಧ್ಯೆ ಹೇಗೆ ಜೀವನ ಮಾಡೋದು, ಆ ಆತಂಕ ಸೃಷ್ಟಿಯಾಗಿದೆ.